ಹೇ ಹಾಯ್ ಹೆಲೋ ನಮಸ್ಕಾರ everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ವೆಲ್ ಗೈಸ್, ಸೊ ಎಲ್ಲರೂ ತುಂಬ ಚೆನ್ನಾಗಂತ ಅಂದ್ಕೊಂಡಿದ್ದೀನಿ. ಓಕೆ, ಸೊ ನಾನು ಕೂಡ ತುಂಬ ದಿನದಿಂದ ವಿಡಿಯೋಸ್ ಅಪ್ಲೋಡ್ ಮಾಡೋಕ್ಕಾಗೋದಿಲ್ಲ, ಸೊ ಸ್ವಲ್ಪ ಪರ್ಸ್ನಲ್ ಇಶ್ಯೂಸಿಂದ. ಓಕೆ ವೆಲ್ ಗೈಸ್, ಸೊ ನಾನು ಇವತ್ತು ಈ ವಿಡಿಯೋ ಮಾಡೋಕ್ಕೆ ರೀಸನ್ ಏನಂದರೆ, ಎಸ್ ರೀಸನ್ ಹೇಳೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ಕ್ಲಿಯರ್ ಮಾಡಿಬಿಡ್ತೀನಿ ಒಂದಿಷ್ಟು ಓಕೆ ವಿಷಯಗಳನ್ನ. ಓಕೆ, ಸೊ ಫಸ್ಟ್ ಒನ್, ನೀವು ಯಾರೆಲ್ಲ ನನ್ನ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಯಾಕಂದರೆ ಸಿ ನಿಮ್ಗೆ ಆಲ್ರೆಡಿ ಹೇಳ್ದಂಗೆ ಸಬ್ಸ್ಕ್ರೈಬ್ ಮಾಡೋದ್ರಿಂದ ದುಡ್ಡೇನು ಹೋಗೋದಿಲ್ಲ, ರೈಟ್? ಸೊ ಜಸ್ಟ್ ಒಂದು ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ಸೊ ನನಗೂ ಹೆಲ್ಪ್ ಆಗುತ್ತೆ ಆ್ಯಂಡ್ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಯಾಕಂದರೆ ಇನ್ ಫ್ಯೂಚರಲ್ಲಿ ನಾನು ಎಷ್ಟೋ ಅಪಾರ್ಚುನಿಟೀಸ್ ಬಗ್ಗೆ ಶೇರ್ ಮಾಡ್ತಿರ್ತೀನಿ. ಸೊ ಡೈರೆಕ್ಟಾಗಿ ನೀವು ಲಿಂಕ್ಗಳನ್ನ ಆ್ಯಂಡ್ ವೀಡಿಯೋಸ್ಗಳನ್ನ ಪಡೆಯೋದಕ್ಕೆ, ಅಪಾರ್ಚುನಿಟಿ ಪಡೆಯೋದಕ್ಕೆ ಹೆಲ್ಪ್ ಆಗುತ್ತೆ. ಓಕೆ, ನೆಕ್ಸ್ಟ್ ಓಕೆ, ಈ ವಿಡಿಯೋನ ನೀವು ಕಂಪ್ಲೀಟ್ವಾಗಿ ಎಂಡ್ವರೆಗೂ ನೋಡಿ. ಓಕೆ, ಇನ್ ಕೇಸ್ ನೀವು ಮಿಡಲಲ್ಲಿ ಮಿಸ್ ಮಾಡಿದ್ರೆ ಡೆಫಿನೆಟ್ಲಿ ನೀವು ಇಂಪಾರ್ಟೆಂಟ್ ಪಾಯಿಂಟ್ಸ್ ಕೂಡ ಮಿಸ್ ಆಗುತ್ತೆ ಆ್ಯಂಡ್ ನಿಮಗೆ ಏನು ಕ್ಲಾರಿಟಿ ಸಿಗೋದಿಲ್ಲ. ಓಕೆ, ಸೊ ಹಾಗಾಗಿ ಅಪಾರ್ಚುನಿಟಿ ಕೂಡ ನೀವು ಮಿಸ್ ಆಗುತ್ತೆ. ಓಕೆ, ಸೊ ಅದಕ್ಕಾಗಿ ನೀವೇನು ಮಾಡಬೇಕಂದ್ರೆ ಈ ವಿಡಿಯೋನ ಕಂಪ್ಲೀಟ್ವಾಗಿ ಎಂಡ್ವರೆಗೂ ನೋಡಿ. ಓಕೆ, ಎಂಡ್ವರೆಗೂ ನೋಡಿದ್ಮೇಲೆ ನಿಮಗೆ ಒಂದು ಡೆಫಿನೆಟ್ಲಿ ಕ್ಲಾರಿಟಿ ಸಿಗುತ್ತೆ, ವಿತ್ ನಿಮಗೆ ಒಂದು ಅಪಾರ್ಚುನಿಟಿ ಬಗ್ಗೆ ಅರಿವು ಕೂಡ ಆಗುತ್ತೆ. ಓಕೆ, ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ. ಓಕೆ, ಸೊ ಗೈಸ್, ನಾನಿವತ್ತು ಎದ್ರ ಬಗ್ಗೆ ಹೇಳ್ತಿದ್ದೀನಿ ಅಂದರೆ ಈ ವಿಡಿಯೋದಲ್ಲಿ ಸಿ ನನಗೆ ತುಂಬ, ನಾನು ಪ್ರೀವಿಯಸ್ ವಿಡಿಯೋಸ್ಗಳಲ್ಲಿ ತುಂಬ ಅಪಾರ್ಚುನಿಟೀಸ್ ಬಗ್ಗೆ, ಇಂಟರ್ನ್ಶಿಪ್ ಆಗಿರ್ಬೋದು, ಜಾಬ್ಸ್ ಅಪಾರ್ಚುನಿಟಿ ಆಗಿರ್ಬೋದು, ಅದು ವರ್ಕ್ ಫ್ರಮ್ ಹೋಮ್ ಆಗಿರ್ಬೋದು, ವರ್ಕ್ ಫ್ರಮ್ ಆಫೀಸ್ ಆಗಿರ್ಬೋದು, ಓಕೆ, ಆ್ಯಂಡ್ ಫ್ರೀಲಾನ್ಸಿಂಗ್ ರಿಲೇಟೆಡ್ ಆಗಿರ್ಬೋದು, ಆ್ಯಂಡ್ ಪಾರ್ಟ್ ಟೈಮ್ ಆಗಿರ್ಬೋದು, ಫುಲ್ ಟೈಮ್ ಆಗಿರ್ಬೋದು, ಓಕೆ, ಆ್ಯಂಡ್ ಇನ್ನೂ ತುಂಬ ಏನೋ ಲೈಕ್ ವಿದೌಟ್ ಇನ್ವೆಸ್ಟ್ಮೆಂಟ್ ಆಗಿರ್ಬೋದು, ವಿತ್ ಇನ್ವೆಸ್ಟ್ಮೆಂಟ್ ಆಗಿರ್ಬೋದು, ಓಕೆ, ಸೊ ಸ್ಕಿಲ್ಸ್ ಓರಿಯೆಂಟೆಡ್ ಆಗಿರ್ಬೋದು. ಸೊ ಎಲ್ಲ ರೀತಿ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ದೇನೆ. ಸೊ ನೀವು ನೋಡಿರ್ಬೋದು, ರೈಟ್? ಬಟ್ ತುಂಬ ಜನ ನನಗೆ ಮೆಸೇಜ್ ಮಾಡ್ತಿದ್ದಾರೆ, ತುಂಬ 1000 2000 ಅಬೋನೇ ನನಗೆ ಮೆಸೇಜಸ್ ಬಂದಿವೆ. ಸೊ ಏನಂದರೆ ತುಂಬ ಜನಕ್ಕೆ ನಾನು ಆಲ್ರೆಡಿ ಶೇರ್ ಮಾಡಿದ್ನ, ಈವನ್ ಇನ್ಸ್ಟಾಗ್ರಾಮಲ್ಲಿ ಬಂದಿದೆ ಆ್ಯಂಡ್ ಇಲ್ಲಿಂದ ಯೂಟ್ಯೂಬಿಂದ ನಂಬರ್ ತೊಗೊಂಡು ಕೂಡ ಬಂದಿದ್ದಾರೆ. ಓಕೆ, ಸೊ ಹಾಗಾಗಿ ಏನಂದರೆ ನಾನು ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಿದ್ದೀನಿ, ಅವ್ರಿಗೆ ಒಂದು ಸ್ವಲ್ಪ ಕ್ಲಾರಿಟಿ ಸಿಕ್ಬಿಡುತ್ತೆ. ಓಕೆ, ಸೊ ಹೇಗೆ ಯಾವ ರೀತಿ ಅನ್ನೋದನ್ನು. ಓಕೆ, ವೆಲ್ ಓಕೆ, ಸಿ ಏನಂದರೆ ನನಗೆ ತುಂಬ ಮೆಸೇಜ್ ಮಾಡಿರೋರು ಏನು ಕೇಳ್ತಿದ್ದಾರೆ ಅಂದರೆ, ತುಂಬ ಜನಕ್ಕೆ ಅಪ್ಲೋಡ್ ಅಂದರೆ ಯಾವ ರೀತಿ ರಿಜಿಸ್ಟ್ರೇಷನ್ ಮಾಡಬೇಕು, ಯಾವ ರೀತಿ ಅದು ಫ್ರೀ ಆಗಿರ್ಬೋದು ಅಥವಾ ವಿದೌಟ್ ಅಥವಾ ವಿತ್ ಇನ್ವೆಸ್ಟ್ಮೆಂಟ್ ಆಗಿರ್ಬೋದು. ಬಟ್ ನಾನು ತುಂಬ ಫ್ರೀನೇ ಕಳಿಸಿದ್ದೀನಿ. ಓಕೆ, ಸೊ ಅದ್ರ ಬಗ್ಗೆ ತುಂಬ ಜನ ಮೆಸೇಜ್ ಮಾಡಿದೆ. ಸೊ ಇದು ವೆಬ್ಸೈಟ್ ಯಾವ ರೀತಿ ಓಪನ್ ಮಾಡಬೇಕು, ಇದರಲ್ಲಿ ರಿಜಿಸ್ಟ್ರೇಷನ್ ಯಾವ ರೀತಿ ಮಾಡಬೇಕು, ಇದರಲ್ಲಿ ಯಾವ ರೀತಿ ಅಪ್ಲೋಡ್ ಮಾಡಬೇಕು, ಇದರಲ್ಲಿ ಏನು ಪಾಸ್ವರ್ಡ್ ಹಾಕಬೇಕು, ಇದರಲ್ಲಿ ಯಾವ ಇಮೇಲ್ ID ಹಾಕಬೇಕು, ಸೊ ಈ ಥರ ತುಂಬ ತುಂಬ ಕ್ವಶನ್ಸಸ್ ಬಂದಿದೆ. ಬಟ್ ನಾನು ಓದಿಲ್ಲ, ತುಂಬ ಸ್ವಲ್ಪ ಓದಿರೋದ್ರಲ್ಲಿ ಇಷ್ಟು ಗೊತ್ತಾಗಿದೆ, ಇನ್ನೂ ಎಷ್ಟೋ ಮೆಸೇಜ್ ಇದೆ, ಬಟ್ ತುಂಬ ತುಂಬ ಬಂದಿದೆ. ಹಾಗಾಗಿ ಅಷ್ಟು ಓದೋಕ್ಕಾಗಿಲ್ಲ ನನಗೆ. ಬಟ್ ಕಾಮನ್ ನನ್ನ ಪ್ರಕಾರ ನೋಡೋದ್ರಾಗೆ ಜಸ್ಟ್ ಸ್ಕ್ರೋಲ್ ಮಾಡಿದಾಗ ನನ್ಗೆ ಈ ಥರ ಇಷ್ಟೊಂದು ಫಾರ್ಮ್ ಗೊತ್ತಾಗಿದೆ. ಸೊ ಹಾಗಾಗಿ ಸೊ ಇವಿಷ್ಟೆಲ್ಲ ಕ್ಲಿಯರ್ ಮಾಡಿರ್ತೀನಿ ಓಕೆ, ಎಸ್, ಏನಂದರೆ ಸಿ ತುಂಬ ಜನ ಏನು ಕೇಳಿದ್ರೆ ಆಲ್ರೆಡಿ ಹೇಳ್ದಂಗೆ ಸಿ ಏನಂದರೆ ನಿಮಗೆ ನೀವು ಎನ್ರೋಲ್ ಮಾಡಬೇಕಂದ್ರೆ ಫಸ್ಟ್ ಆಫ್ ಆಲ್ ಏನಂದರೆ ಅದೊಂದು ವಿದೌಟ್ ಇನ್ವೆಸ್ಟ್ಮೆಂಟ್, ಅದು ವಿತ್ ಇನ್ವೆಸ್ಟ್ಮೆಂಟ್ ತಿಳ್ಕೊಬೇಕ್ರಿ. ಸೊ ತುಂಬ ಜನ ಏನಂದರೆ ವಿದೌಟ್ ಇನ್ವೆಸ್ಟ್ಮೆಂಟ್ ಜಾಬ್ಸ್ನೇ ರೆಫರ್ ಮಾಡ್ತಾರೆ, ಜಾಸ್ತಿ ಪ್ರಿಫರ್ ಮಾಡ್ತಾರೆ. ಹಾಗಾಗಿ ಅವ್ರು ಅದಕ್ಕೋಸ್ಕರನೇ ಹೋಗ್ತಿರಂತಾರೆ. ಓಕೆ, ಸೊ ಅವ್ರು ಏನಂದರೆ ಅವ್ರಿಗೆ ಫಸ್ಟ್ ಆಫ್ ಆಲ್ ಏನು ನಾಲೆಜ್ ಇರಬೇಕಂದ್ರೆ ಅವ್ರಿಗೆ ಅಪ್ಲೈ ಮಾಡುವಾಗ ಬರ್ತಿಲ್ಲ ಅಂದರೆ, ಯಾವ ರೀತಿ ಪಾಸ್ವರ್ಡ್ ಹಾಕೋಕೆ ಬರ್ತಿಲ್ಲ ಅಂದರೆ, ರಿಜಿಸ್ಟ್ರೇಷನ್ ಮಾಡೋದು ಗೊತ್ತಿಲ್ಲ ಅಂದರೆ, CV upload ಮಾಡೋದು ಗೊತ್ತಿಲ್ಲ ಅಂದರೆ, ರೆಸ್ಯೂಮ್ ಅಪ್ಲೋಡ್ ಮಾಡೋದು ಗೊತ್ತಿಲ್ಲ ಅಂದರೆ, ಡೆಫಿನೆಟ್ಲಿ ನಿಮಗೆ ತುಂಬ ಸ್ಕಿಲ್ಸ್ ನಾಲೆಜ್ ಕಡಿಮೆ ಇದೆ ಅಂತಲೇ ಹೇಳ್ಬೋದು. ಯಾಕಂದರೆ ಯಾವುದೇ ಒಂದು ಲಿಂಕ್ ರಿಜಿಸ್ಟ್ರೇಷನ್ ಓಪನ್ ಮಾಡಿದ್ರೆ ಡೆಫಿನೆಟ್ಲಿ ನಿಮಗೆ ಸ್ಕಿಲ್ಸ್ ನಾಲೆಜ್ ಐಡಿಯಾಸ್ ಇದೆ, ಡೆಫಿನೆಟ್ಲಿ ನೀವು ಅದಕ್ಕೆ ಅಪ್ಲೈ ಮಾಡಿರ್ತೀರ. ಓಕೆ, ಸೊ ಅಗೇನ್ ನೀವು ಅಲ್ಲಿ ರಿಜಿಸ್ಟ್ರೇಷನ್ ಮಾಡಿದ್ಮೇಲೆ ಸೊ ಅಲ್ಲಿ ಅದು ಲಿಂಕ್ ಓಪನ್ ಆದಮೇಲೆ ಗೂಗಲ್ ಆಗಿರ್ಬೋದು, ಕ್ರೋಮ್ ಆಗಿರ್ಬೋದು, ಓಕೆ, ಓಪನ್ ಆದಮೇಲೆ ಡೈರೆಕ್ಟಾಗಿ ಅಲ್ಲೆಲ್ಲ ಕೊಟ್ಟಿರ್ತಾರೆ. ಓಕೆ, ಸೊ ಎಲ್ಲ ಡೀಟೇಲ್ಸ್ನು ಕೊಟ್ಟಿರ್ತಾರೆ, ಏನೇನಿದೆ, ಯಾವ ರೀತಿ, ಯಾವ ಕ್ವಾಲಿಫಿಕೇಷನ್ ಬೇಕು, ಯಾವ ಸ್ಕಿಲ್ಸ್ ಬೇಕು, ಆ್ಯಂಡ್ ಎಷ್ಟು ಎಕ್ಸ್ಪೀರಿಯೆನ್ಸ್ ಬೇಕು, ಆ್ಯಂಡ್ ಯಾವ್ಯಾವ ಫೀಲ್ಡಲ್ಲಿ ಇರಬೇಕು, ಆ್ಯಂಡ್ ಎಷ್ಟೆಷ್ಟು ಏನು ಎಲ್ಲ ಅಂತ ಕೇಳ್ತಾರೆ. ಸೊ ಅದನ್ನೆಲ್ಲ ನಾವು ನೀಟಾಗಿ ನೋಡ್ಕೊಂಡು ಬಂದು ಅದಕ್ಕೆ ನಾವು ಎಲಿಜಿಬಿಲಿಟಿ ಇದ್ದರೆ ಮಾತ್ರ ಅದಕ್ಕೆ ಅಪ್ಲೋಡ್ ಮಾಡಬೇಕಾಗುತ್ತೆ. ಓಕೆ, ನಮ್ಮ CV ಆಗಿರ್ಬೋದು, ನಮ್ಮ ರೆಸ್ಯೂಮ್ ಆಗಿರ್ಬೋದು, ಸೊ ನಮ್ಮ ಡೀಟೇಲ್ಸ್ನೆಲ್ಲ ಶೇರ್ ಮಾಡಬೇಕಾಗುತ್ತೆ. ಸೊ ತುಂಬ ಜನಕ್ಕೆ ಗೊತ್ತೇ ಇಲ್ಲ. ಓಕೆ, ಸೊ ಜಸ್ಟ್ ಓಪನ್ ಮಾಡ್ತಾರೆ, ಅದರಲ್ಲಿ ಮುಂದೆ ಏನು ಮಾಡಬೇಕು, ಹೇಗೆ ಮಾಡಬೇಕು ಏನೂ ಗೊತ್ತಿಲ್ಲ. ಆ ಥರ ಮಾಡಿ ನನಗೆ ಮೆಸೇಜ್ ಮಾಡಿದ್ದಾರೆ ತುಂಬ ಜನ. ಓಕೆ, ಸೊ ಅದನ್ನೇ ರಿಪೀಟಾಗಿ ಕೇಳ್ತಿದ್ದಾರೆ. ನಾನು ಸ್ವಲ್ಪ ಜನಕ್ಕೆ ರಿಪ್ಲೈನು ಕೂಡ ಮಾಡಿದ್ದೀನಿ, ಆ್ಯಂಡ್ ಈವನ್ ಸ್ಟೋರಿಲಿ ಕೂಡ ಒಂದ್ಸರಿ ಮೆನ್ಷನ್ ಮಾಡಿದ್ದೀನಿ ನಾನು. ಹಾಗಾಗಿ but they didn't understand. ಯಾಕೆಂದರೆ I don't know, because ಅವ್ರಿಗೆ ಸ್ಕಿಲ್ಸ್ ನಾಲೆಜ್ ತುಂಬ ಕಡಿಮೆ ಇದೆ ಅಂತ. ಓಕೆ, ಸೊ ಎಷ್ಟೋ ಜನ ಮಾಡಿದವ್ರು ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದಾರೆ. ಓಕೆ, ಬಟ್ ಸ್ವಲ್ಪ ಜನಕ್ಕೆ ಈ ಥರ ಪ್ರಾಬ್ಲಮ್ ಆಗ್ತಿರೋದ್ರಿಂದ ನೀವು ಏನು ಮಾಡಬೇಕಾಗುತ್ತೆ ಅಂದರೆ, ಫಸ್ಟ್ ಆಫ್ ಆಲ್ ನೀವು ನಿಮಗೆ ಯಾವುದೋ ಒಂದು ಸ್ಕಿಲ್ ಕಲಿಬೇಕು ಅಂದ್ಕೊಂಡಿದ್ರೆ, ಸೊ ಫಸ್ಟ್ ಆಫ್ ಆಲ್ ನೀವು ಸ್ಕಿಲ್ಸ್ನ ಕಲೀರಿ. ಓಕೆ, ಸೊ ಸ್ಕಿಲ್ಸ್ ನಾಲೆಜ್ನ ಡೆವಲಪ್ ಮಾಡಿ. ಓಕೆ, ಅದು ನೀವು ಯೂಟ್ಯೂಬಲ್ಲಿ ಆಗಿರ್ಬೋದು, ಬೇರೆ ಎಲ್ಲಾದರೂ ಪ್ಲ್ಯಾಟ್ಫಾರ್ಮಲ್ಲಿ ಆಗಿರ್ಬೋದು, ನೀವು ಮಾಡ್ಬೋದು. Okay, so nothing to worry. Okay, ಯಾಕಂದರೆ ಸ್ಕಿಲ್ಸ್ ಆಲ್ರೆಡಿ ನಿಮ್ಗೆ ಯಾವುದೋ ಒಂದು, ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಡಿಜಿಟಲ್ ಮಾರ್ಕೆಟಿಂಗ್ ಕಲಿಬೇಕು ಅಂದ್ಕೊಂಡಿದ್ರೆ, ಎಕ್ಸೆಲ್ ಕಲಿಬೇಕು ಅಂದ್ಕೊಂಡಿದ್ರೆ, and Meta ads, Facebook ads ಆಗಿರ್ಬೋದು, ವಿಡಿಯೋ ಎಡಿಟಿಂಗ್ ಆಗಿ, ಸೊ ತುಂಬ ಥರ ಈ ಥರ ಬೇರೆ ಬೇರೆ ಕೋರ್ಸಸ್ ಇದೆ. ಓಕೆ, ಸೊ ಈ ಥರ ಕಲಿಬೇಕಂದ್ರೂ ಕೂಡ ಡ್ರಾಪ್ ಶಿಪ್ಪಿಂಗ್ ಆಗಿರ್ಬೋದು, ಪೈಥಾನ್ ಆಗಿರ್ಬೋದು, ಸೊ ಈ ಥರ ಯಾವುದೇ ಒಂದು ಕೋರ್ಸ್ ಕಲಿಬೇಕಂದ್ರೂ ಕೂಡ ನೀವು ಬೇರೆ ಕಡೆ ಕೂಡ ಹೋಗಿ ಜಾಯ್ನ್ ಆಗಿ ಕಲಿಬೋದು. ಓಕೆ, ಸೊ then ನೀವು ಏನು ಮಾಡಬೇಕಾಗುತ್ತೆ ಅಂದರೆ, ಅವಾಗ ನಿಮಗೆ ವಿತೌಟ್ ಇನ್ವೆಸ್ಟ್ಮೆಂಟ್ ಜಾಬ್ಸ್ಗಳು ನಿಮಗೆ ಅಪ್ಲೈ ಮಾಡೋದಕ್ಕೆ ಆಗುತ್ತೆ. ಓಕೆ, ಸೊ ಜಸ್ಟ್ ನೀವು ವಿತೌಟ್ ಇನ್ವೆಸ್ಟ್ಮೆಂಟ್ ಅಂದಮೇಲೆ ಡೈರೆಕ್ಟಾಗಿ ನೀವು ಹೋಗ್ಲಿಕ್ಕೆ ಮಾಡ್ತೀರಾ, ಬಟ್ ಅದರಲ್ಲಿ ನಿಮಗೆ ಅಲ್ಲಿ ಬೇರೆ ಬೇರೆ ವೆರೈಟೀಸ್ ಸ್ಕಿಲ್ ನಾಲೆಜ್ ಬಿಟ್ಟಿರ್ತಾರೆ. ಓಕೆ, ಸೊ ಯಾಕಂದರೆ ಫ್ರೀ ಅಂದಮೇಲೆ ಡೆಫಿನೆಟ್ಲಿ ಅಲ್ಲಿ ಸ್ಕಿಲ್ಸ್ ಬೇಕೇ ಬೇಕು. ಓಕೆ, ಸೊ ಸ್ಕಿಲ್ಸ್ ನಾಲೆಜೇ ನಮ್ಗೆ ಗೊತ್ತಿಲ್ಲ ಅಂದರೆ ಡೆಫಿನೆಟ್ಲಿ ನೀವು ಏನು ವರ್ಕ್ ಮಾಡ್ತೀರಾ, ರೈಟ್? ಸೊ ಹಾಗಾಗಿ ತುಂಬ ಜನಕ್ಕೆ ಸ್ಕಿಲ್ಸ್ ನಾಲೆಜ್ ಕಡಿಮೆ ಇರೋದ್ರಿಂದ ಫಸ್ಟ್ ನೀವು ಏನು ಮಾಡಬೇಕಂದ್ರೆ ಸ್ಕಿಲ್ಸ್ನ ಕಲೀರಿ. ಓಕೆ, ಸೊ ಯಾವುದೇ ಆಗಲಿ ನಿಮಗೆ ಯಾವ್ದು ಇಷ್ಟ ಇರುತ್ತೋ ಅದ್ರ ಪ್ರಕಾರ ನೀವು ಆ ಸ್ಕಿಲ್ನ ಕಲೀರಿ. ಓಕೆ, ಆ ಸ್ಕಿಲ್ನ ನೀವು ಕಲಿತು ನೆಕ್ಸ್ಟ್ ನೀವು ತುಂಬ ಅಪಾರ್ಚುನಿಟೀಸ್ ಬರುತ್ತೆ, ನಾನು ಕೂಡ ಶೇರ್ ಮಾಡ್ತೀನಿ, ಅವಾಗ ನೀವು ಅಪ್ಲೈ ಮಾಡ್ಬೋದು. ಆ್ಯಂಡ್ ಇನ್ನೊಂದು ಏನಂದರೆ, ತುಂಬ ಜನಕ್ಕೆ ಏನಾದರೂ ಸ್ಕಿಲ್ಸ್ ಕಲಿಬೇಕು ಅಂದ್ಕೊಂಡಿದ್ರೆ, ಸೊ ಜಾಸ್ತಿ ದುಡ್ಡು ನಿಮಗೆ ಅಫೋರ್ಡ್ ಮಾಡೋಕ್ಕಾಗಲ್ಲ ಅಂದರೆ ನೀವು ಕಡಿಮೆ ಪ್ರೈಸಲ್ಲಿ ಕೂಡ ಕಲಿಬೋದು. ಅದಕ್ಕೆ ನನ್ನ ಕಡೆ ಅವಕಾಶ ಇದೆ. ಓಕೆ, ಸೊ ನಾನು ಒಂದು ಪ್ಲ್ಯಾಟ್ಫಾರ್ಮಲ್ಲಿ ಕೂಡ ಅದೇ ರೀತಿ ಸ್ಕಿಲ್ಸ್ನ ಕಲಿತು ನಾನು ಆಲ್ರೆಡಿ ವರ್ಕ್ನ ಮಾಡ್ತಿದ್ದೀನಿ. ಓಕೆ, ಸೊ ತುಂಬ ಜನ ಆಲ್ರೆಡಿ ನನ್ನ ಟೀಮಲ್ಲಿ ಕೂಡ ಬಂದು ಜಾಯ್ನ್ ಆಗಿ ಅದೇ ಪ್ಲ್ಯಾಟ್ಫಾರ್ಮಲ್ಲಿ ಜಾಯ್ನ್ ಆಗಿ ಎಷ್ಟೋ ಜನ ಜಾಬ್ಸ್ ಮಾಡ್ತಿದ್ದಾರೆ, ಇಂಟರ್ನ್ಶಿಪ್ ಮಾಡ್ತಿದ್ದಾರೆ, ಎಷ್ಟೋ ಜನ ಆನ್ಲೈನ್ ಫ್ರೀಲಾನ್ಸಿಂಗ್ ವರ್ಕ್ ಮಾಡ್ತಿದ್ದಾರೆ. ಓಕೆ, ಸೊ ಅಫಿಲಿಯೇಟ್ ಮಾರ್ಕೆಟಿಂಗ್ ಮಾಡ್ತಿದ್ದಾರೆ. ಸೊ ತುಂಬ ಆ್ಯಡ್ಸ್ ಮಾಡಿ ಕೂಡ ಮಾಡ್ತಿದ್ದಾರೆ, ಯೂಟ್ಯೂಬ್ ವಿಡಿಯೋಸ್ ಮಾಡಿ ಆ್ಯಡ್ ಮಾಡ್ತಿದ್ದಾರೆ. ಸೊ ತುಂಬ ಈ ಥರ ಅರ್ನಿಂಗ್ ಮಾಡ್ತಿದ್ದಾರೆ. ಓಕೆ, ಸೊ ನೀವು ಕೂಡ ಅದೇ ರೀತಿ ಏನಾದರೂ ಸ್ಕಿಲ್ಸ್ನ ಕಲಿಯೋಕೆ ಜಾಯಿನ್ ಆಗಬೇಕು ಅಂದ್ಕೊಂಡಿದ್ರೆ, ಸೊ ನಾನು ನನ್ನ ಫೋನ್ ನಂಬರ್ನ ಮೆನ್ಷನ್ ಮಾಡಿರ್ತೀನಿ. ಓಕೆ, ಸೊ ನೀವು ಅದಕ್ಕೆ ಹಾಯ್ ಮ್ಯಾಮ್, ಸೊ ಡೀಟೇಲ್ಸ್ನ ಶೇರ್ ಮಾಡಿ ಅಂತ ಹೇಳಿದ್ರೆ ಅಂದರೆ ಅದು ಬಂದು skills, okay, skills oriented. Okay, so jobs ಬಗ್ಗೆ ನಾನು ಡೀಟೇಲ್ಸ್ನ ಶೇರ್ ಮಾಡಿರ್ತೀನಿ. ಓಕೆ, ಸೊ ಯಾವುದೇ ಒಂದು ಜಾಬ್ಸ್ ಅಪಾರ್ಚುನಿಟಿ ಬಗ್ಗೆ ಅದರದ್ದು ಡಿಸ್ಕ್ರಿಪ್ಷನಲ್ಲೇ ನಾನು ಲಿಂಕ್ ಕೂಡ ಶೇರ್ ಮಾಡಿರ್ತೀನಿ, ನೀವು ಡೈರೆಕ್ಟಾಗಿ ಅಲ್ಲಿ ಹೋಗಿ ಅಪ್ಲೈ ಮಾಡ್ಬೋದು. ಓಕೆ, ಬಟ್ ನಿಮಗೆ ಸ್ಕಿಲ್ಸ್ ಕಲಿಬೇಕು ಅಂದ್ಕೊಂಡಿದ್ರೆ ಡೆಫಿನೆಟ್ಲಿ ನನಗೆ ಅದಕ್ಕೆ ನೀವು ಮೆಸೇಜ್ ಮಾಡಬೇಕಾಗುತ್ತೆ ವಾಟ್ಸಪ್ಪಲ್ಲಿ. ಓಕೆ, ಸೊ ನನ್ನ ಟೀಮ್ನ ಆಲ್ರೆಡಿ ನನ್ನ ಟೀಮ್ ಮೆಂಬರ್ ನಿಮಗೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಓಕೆ, ಎಲ್ಲ ಡೀಟೇಲ್ಸ್ ಹೇಳ್ತಾರೆ. ಓಕೆ, ಸೊ ನೆಕ್ಸ್ಟ್ ನಾನು ನಿಮಗೆ ಏನೇ ಡೌಟ್ಸ್ ಇದ್ರೂ ಕೂಡ ನಾನು ನಿಮಗೆ ಡೌಟ್ಸ್ನ ಕ್ಲಿಯರ್ ಮಾಡ್ತೀನಿ. ಓಕೆ, ಸೊ ಅದು ಬಂದು ಏನಂದರೆ ಯಾವ ರೀತಿ ಅಂದರೆ ನೀವು ಗೊತ್ತಿರ್ಬೋದು, ಈಗ ಹೊರಗಡೆ ಯಾವುದೇ ಒಂದು ಪೈಥಾನ್ ಆಗಿರ್ಬೋದು, ಜಾವಾ ಆಗಿರ್ಬೋದು, ಈ ಥರ ಕೋರ್ಸಸ್ನ ಕಲಿಯೋದಕ್ಕೆ ನಿಮ್ಮ ಪ್ರೈಸ್ ಕೇಳಿರ್ಬೋದು ನೀವು, ಎಷ್ಟೊಂದಿದೆ ಅಂತ ಹೊರಗಡೆ, ರೈಟ್? ಸೊ ಹಾಗಾಗಿ ಯಾವುದೋ ಒಂದು ವಿಡಿಯೋ ಎಡಿಟಿಂಗ್ ಕೋರ್ಸ್ ಆಗಿರ್ಬೋದು ಆ್ಯಂಡ್ ಫೋಟೋಶಾಪ್ ಆಗಿರ್ಬೋದು, ಸೊ ತುಂಬ ಬೇರೆ ಬೇರೆ ಕೋರ್ಸಸ್ ಯಾವುದೇ ಒಂದಾಗಿರಲಿ ಕಲಿಯೋಕೆ ತುಂಬ ಅಂದರೆ ತುಂಬ ಪ್ರೈಸಸ್ ಇದೆ. ಓಕೆ, 50, 60, 70 ಈ ಥರ ಕೋರ್ಸಸ್ ಪ್ರೈಸಸ್ ಇದೆ. ಓಕೆ, ಸೊ ಹಾಗಾಗಿ ನೀವೇನು ಮಾಡ್ಬೇಕು ಅಂದ್ಕೊಂಡ್ರೆ, ನೀವು ಕಡಿಮೆ ಪ್ರೈಸಲ್ಲಿ ಕಲಿಯೋಕೆ ರೆಡಿ ಇದ್ದರೆ ಡೆಫಿನೆಟ್ಲಿ ನಾನು ನಿಮ್ಗೆ ಹೆಲ್ಪ್ ಮಾಡೇ ಮಾಡ್ತೀನಿ. ಓಕೆ, ಸೊ ನೀವು ಕಡಿಮೆ ಪ್ರೈಸಲ್ಲೇ ಇಲ್ಲಿ ಎಷ್ಟೋ ಕೋರ್ಸಸ್ನ ಕೂಡ ಕಲಿಯೋ ಅವಕಾಶ ಇದೆ. ಓಕೆ, ಸೊ ಅದು ಕೂಡ ಇಲ್ಲಿ ನೀವು ಯಾವಾಗಲೂ ಅಂದರೆ ಲೈಫ್ ಟೈಮ್ವರೆಗೂ ಕಲಿಯೋ ಅವಕಾಶ ಇರುತ್ತೆ. ಓಕೆ, ಸೊ ಆ ಥರ ಅಪರ್ಚುನಿಟಿ ನನ್ನ ಕಡೆ ಇದೆ. ನಿಮಗೇನಾದರೂ ಸ್ಕಿಲ್ಸ್ ಓರಿಯೆಂಟೆಡ್ ಕಲಿಬೇಕು ಅಂದ್ಕೊಂಡ್ರೆ ಡೆಫಿನೆಟ್ಲಿ ನನಗೆ ಅದಕ್ಕೆ ಗೈಡ್ ಮಾಡ್ತೀನಿ, ಹೆಲ್ಪ್ ಕೂಡ ಮಾಡ್ತೀನಿ. ಓಕೆ, ಸೊ ಅದೇ ಸ್ಕಿಲ್ಸಿಂದ ನೀವು ಯಾವ ರೀತಿ ಅರ್ನಿಂಗ್ ಮಾಡೋದನ್ನು ಕೂಡ ನಾನು ನಿಮಗೆ ಹೇಳ್ಕೊಡ್ತೀನಿ, ಅಂದರೆ ದುಡ್ಡು ಮಾಡೋದು ಯಾವ ರೀತಿ ಅನ್ನೋದು. ಓಕೆ, ಸೊ ಅದು ದುಡ್ಡು ಮಾಡೋದು ಓನ್ಲಿ ಅಫಿಲಿಯೇಟ್ ಮಾರ್ಕೆಟಿಂಗ್ ಅಷ್ಟೇ ಅಲ್ಲ, ಬೇರೆ ರೀತಿ ನೀವು ಫ್ರೀಲಾನ್ಸಿಂಗ್ ಮಾಡ್ಬೋದು. ಬೇರೆ ಯಾವುದೇ ಒಂದು ಸ್ಕಿಲ್ನ ಕಲ್ತ ಮೇಲೆ ನೀವು ಜಾಬ್ ಕೂಡ ಮಾಡೋದಕ್ಕೆ ಜಾಬ್ಸ್ ಅಪರ್ಚುನಿಟಿ ನಾನು ಆಲ್ರೆಡಿ ಶೇರ್ ಮಾಡ್ತಿರ್ತೀನಿ, ರೈಟ್? ಸೊ ಅದೇ ರೀತಿ ನಿಮ್ಮ ರಿಲೇಟೆಡ್ ಕೂಡ ನೀವು ಯಾವ ಸ್ಕಿಲ್ ಕಲ್ತಿರ್ತೀರೋ ಅದ್ರ ಪ್ರಕಾರ ಕೂಡ ನಾನು ನಿಮಗೆ ಶೇರ್ ಮಾಡ್ತಿರ್ತೀನಿ. ಓಕೆ, ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ನನಗೆ ನೀವು DM ಮಾಡ್ಬೋದು, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ otherwise. Okay, so okay, see next ತುಂಬ ಜನ ಆಲ್ರೆಡಿ ಪಾಸ್ವರ್ಡ್ಗೆ ಸಿ ಪಾಸ್ವರ್ಡ್ ಲೈಕ್ ಯಾವ ರೀತಿ ಅಂದರೆ ಯಾವುದೇ ಒಂದು ರಿಜಿಸ್ಟ್ರೇಷನ್ ಮಾಡಬೇಕಂದ್ರೆ ಇಮೇಲ್ ಇಂಪಾರ್ಟೆಂಟ್ ಆಗುತ್ತೆ, ಅದ್ರ ಪಾಸ್ವರ್ಡ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಓಕೆ, ಸೊ ನಾವು ಇಮೇಲ್ ID create ಮಾಡುವಾಗ ಡೆಫಿನೆಟ್ಲಿ ನಾವು ಏನಂದರೆ ಪಾಸ್ವರ್ಡ್ನ ಹಾಕಿರ್ತೀವಿ, ಬಟ್ ಅದನ್ನು ಆ ಪಾಸ್ವರ್ಡ್ನ ನಾವು ಇಲ್ಲಿ ಯೂಸ್ ಮಾಡೋಕ್ಕಾಗಲ್ಲ ಯಾವುದೇ ಒಂದು ರಿಜಿಸ್ಟ್ರೇಷನ್ ಮಾಡುವಾಗ, ಯಾವುದೇ ಒಂದು ಜಾಬ್ನ ಅಪ್ಲೈ ಮಾಡುವಾಗ. ಓಕೆ, ಯಾಕಂದರೆ ನೀವು ಪಾಸ್ವರ್ಡ್ ಇಡಬೇಕಾಗುತ್ತೆ. ಒಂದು ಫಸ್ಟ್ ಆಫ್ ಆಲ್ ಒಂದು ಕ್ಯಾಪಿಟಲ್ ಲೆಟರ್ ಇಡಬೇಕಾಗುತ್ತೆ, ಆಮೇಲೆ ಮಿಕ್ಕಿದ ನಿಮ್ಮ ಅಕ್ಷರ ಎಲ್ಲ ಸ್ಮಾಲಲ್ಲಿ ಇಟ್ಟು ಲಾಸ್ಟಲ್ಲಿ ಆ್ಯಟ್ ಸಿಂಬಲ್ ಇರುತ್ತೆ ನೋಡಿ. ಓಕೆ, ಸೊ ಇವಾಗ ಥ್ರೆಡ್ದು ಇದೆ ನೋಡಿ ಸಿಂಬಲು, ಆ ಥರ ಆ್ಯಟ್ ಸಿಂಬಲ್ ಆ್ಯಟ್ ಇಟ್ಟು ಆಮೇಲೆ ನೀವು ನಂಬರ್ಸ್ ಕೂಡ ಅಲ್ಲಿ ಹಾಕ್ಬೋದು. ಓಕೆ, ಸೊ ಈ ಥರ ಮಾಡೋದ್ರಿಂದ ನಿಮಗೆ ಅಂದರೆ ನಿಮಗೆ ನೆನಪಿರುವಂಥದ್ದು ಕೂಡ ನೀವು ಮಾಡಬೇಕು, ಇಡಬೇಕಾಗುತ್ತೆ, ಪಾಸ್ವರ್ಡ್ನ ಸೆಟ್ ಮಾಡಿ ಮಾಡಬೇಕಾಗುತ್ತೆ. ಓಕೆ, ಸೊ ತುಂಬ ಜನ ಕೇಳಿರೋದ್ರಿಂದ ನಾನು ಇದನ್ನು ಹೇಳ್ತಿದ್ದೀನಿ. ಓಕೆ, ಸೊ ಗೊತ್ತಿರೋರಿಗೆ okay, no problem, you can do it. Okay, so yes, ಈ ಥರ ಮಾಡ್ಬೋದು. ಓಕೆ, ಸೊ ಇಮೇಲ್ ID ಅಂತೂ ಆಲ್ಮೋಸ್ಟ್ ಇಮೇಲ್ ID ನಿಮ್ಮದು ಓಪನ್ ಆಗಿ ಅಂದರೆ ಆನ್ ಇರೋದೇ ಹಾಕಬೇಕು. ಓಕೆ, ನೀವು ಅದು ಚಲ್ತಿ ಇರಬೇಕು. ಓಕೆ, ಸೊ ಮೊಬೈಲ್ ನಂಬರ್ ಕೂಡ ಅದು ಅವೈಲೇಬಲ್ ಇರಬೇಕು. ಇವಾಗ ಸದ್ಯಕ್ಕೆ ಇದ್ದಿದ್ದು ಮಾತ್ರ ನೀವು ಅಪ್ಲೈ ಆ ನಂಬರ್ನ ಆ್ಯಡ್ ಮಾಡಬೇಕಾಗುತ್ತೆ. ಓಕೆ, ಏನೇ ಡೀಟೇಲ್ಸ್ ಬಂದರೂ ಕೂಡ ನಿಮಗೆ ಮೊಬೈಲ್ ನಂಬರ್ ಬರಬೇಕಲ್ವಾ, ಸೊ ಹಾಗಾಗಿ. Okay, so yes guys, so ಏನೇ ಡೌಟ್ಸ್ ಇದ್ದರೂ ಕೂಡ ನನಗೆ ಇದು ವಿಡಿಯೋಸಲ್ಲಿ ನೀವು ನನಗೆ ಕಮೆಂಟ್ ಕೂಡ ಮಾಡ್ಬೋದು ಅಥವಾ ಪರ್ಸ್ನಲಿ ಕೂಡ ಮಾಡ್ಬೋದು. ಓಕೆ, ಏನೇ ಡೌಟ್ಸ್ ಇದ್ರೂ ಕೂಡ ನಾನು ಕ್ಲಿಯರ್ ಮಾಡ್ತೇನೆ. Okay, no problem. And ಎಲ್ಲನೂ ಅಂಡರ್ಸ್ಟ್ಯಾಂಡ್ ಆಗಿದೆ ಅಂತ ಅಂದ್ಕೊಂಡ್ರಿ. ಇನ್ ಕೇಸ್ ಏನಾದರೂ ಇನ್ನೂ ಡೌಟ್ಸ್ ಇದ್ದರೆ ಆಲ್ರೆಡಿ ಹೇಳ್ದಂಗೆ ನನ್ನ ಮೊಬೈಲ್ ನಂಬರ್ ಶೇರ್ ಮಾಡಿದ್ದೀನಿ, ಅದಕ್ಕೆ ನೀವು ಕೇಳ್ಬೋದು. ಓಕೆ, ಬಟ್ ನೀವು ಆಲ್ರೆಡಿ ನಾನು ಹೇಳ್ದಂಗೆ ನಾನು ಯಾವುದೇ ಒಂದು ಫ್ರೀ ಆಫ್ ಕಾಸ್ಟಲ್ಲಿ ಶೇರ್ ಮಾಡಿದರೂ ಕೂಡ ಫಸ್ಟ್ ಆಫ್ ಆಲ್ ಎಲ್ಲಾನು ಡೀಟೇಲ್ಸ್ ಒಂದ್ಸರಿ ಚೆಕ್ ಮಾಡಿ. ಓಕೆ, ಚೆಕ್ ಮಾಡಿದ ಮೇಲೆ ನಿಮಗೆ ಅದ್ರದ್ದು ಅಲ್ಲಿ ಯಾವ್ದು ಸ್ಕಿಲ್ ಬೇಡಿರ್ತಾರೋ ಆ ಸ್ಕಿಲ್ ನಿಮ್ಮ ಹತ್ರ ಇದ್ದರೆ, ಅಲ್ಲಿ ಎಕ್ಸ್ಪೀರಿಯನ್ಸ್ ಬೇಡಿರ್ತಾರೆ. ಓಕೆ, ಸೊ ಅಷ್ಟು ಎಕ್ಸ್ಪೀರಿಯನ್ಸ್ ನಿಮ್ಮ ಹತ್ರ ಇದ್ದರೆ ಅಷ್ಟೇ. ಸೊ ಎಕ್ಸ್ಪೀರಿಯನ್ಸ್ ಅಂದ್ರೆ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಸೊ ನಿಮಗೆ ಏನೂ ಎಕ್ಸ್ಪೀರಿಯನ್ಸ್ ಇಲ್ಲ, ಬಟ್ ಅಲ್ಲಿ 1 year, 2 year, 6 month ಈ ರೀತಿ ಎಕ್ಸ್ಪೀರಿಯನ್ಸ್ ಬೇಡಿದಂತೆ ಅಂದ್ಕೊಳ್ಳಿ. ಓಕೆ, ಸೊ ಅವಾಗ ಏನು ಮಾಡಬೇಕಾಗುತ್ತೆ ಅಂದರೆ ಪರವಾಗಿಲ್ಲ, ನೀವು ಅದಕ್ಕೂ ಕೂಡ ಅಪ್ಲೈ ಮಾಡಿ. ಯಾಕೆಂದರೆ ಅಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿದ್ರೆ ಮೇಡಮ್ ನನಗೆ ಎಕ್ಸ್ಪೀರಿಯನ್ಸ್ ಇಲ್ಲ, ನಾನು ಹೇಗೆ ಅಪ್ಲೈ ಮಾಡೋಕ್ಕೋದೆ, ಬಿಡಬೇಡಿ. ಓಕೆ, ಯಾಕಂದರೆ ಹೇಳೋಕ್ಕಾಗಲ್ಲ, ನಿಮ್ಮ ಸ್ಕಿಲ್ಸ್ ವೆರಿ ಸ್ಟ್ರಾಂಗ್ ಇದ್ದರೆ ಡೆಫಿನೆಟ್ಲಿ ನಿಮಗೆ ಎಕ್ಸ್ಪೀರಿಯನ್ಸ್ ಅವಶ್ಯಕತೆಯೇ ಇಲ್ಲ, ನಿಮಗೆ ಅವರು ಹೈಯರ್ ಮಾಡೋ ಚಾನ್ಸಸ್ ಇರುತ್ತೆ. ಓಕೆ, ಸೊ ಈ ಥರ ತುಂಬ ಕೇಸಸ್ ಆಗಿದೆ, ಹಾಗಾಗಿ ನಾನು ನಿಮಗೆ ಹೇಳ್ತಿದ್ದೀನಿ. ಓಕೆ, ಸೊ ಬಿಡಬೇಡಿ ಯಾವುದೇ ಒಂದು ಚಾನ್ಸು ಅಪಾರ್ಚುನಿಟಿನ. ಸೊ ಜಸ್ಟ್ ಅಪ್ಲೈ ಮಾಡ್ತಾ ಇರಿ. ಓಕೆ, ಹೇಳೋಕ್ಕಾಗಲ್ಲ, ಯಾವ್ದು ಬೇಕಾದರೂ ಓಪನ್ ಆಗ್ಬೋದು ನಿಮ್ಮ ರೈಟ್. ಓಕೆ, ಲಕ್ಗೆ. ಓಕೆ, ಸೊ ಹೇಳ್ದಂಗೆ ಎಕ್ಸ್ಪೀರಿಯನ್ಸ್ ಎಲ್ಲಿ ಬೇಡಲಿ ಅಥವಾ ಬೇಡದೇ ಇರಲಿ, ನೀವು ಜಸ್ಟ್ ಅಪ್ಲೈ ಮಾಡ್ತಾ ಇರಿ. ಓಕೆ, ಯಾವುದೇ ರೀತಿ ನಿಮ್ಮ ಸ್ಟ್ರಾಂಗ್ ನಿಮಗೆ skills knowledge definitely strong skills knowledge ಇದ್ದರೆ ನೀವು ಡೆಫಿನೆಟ್ಲಿ ಜಾಬ್ನ ಪಡೆದೇ ಪಡ್ತೀರಾ. ಓಕೆ, ವೆಲ್ ಗೈಸ್, ಸೊ ತುಂಬ ಅಂಡರ್ಸ್ಟ್ಯಾಂಡ್ ಆಗುತ್ತೆ, ಎಲ್ಲನೂ ಅಂಡರ್ಸ್ಟ್ಯಾಂಡ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಏನಾದರೂ ಡೌಟ್ಸ್ ಇದ್ದರೆ ಆಲ್ರೆಡಿ ಹೇಳ್ದಂಗೆ ಕೇಳ್ಬೋದು ನೀವು. ಓಕೆ, ವೆಲ್, ಸೊ ಇನ್ಮೇಲೆ ತುಂಬ ಇನ್ನೂ ಅಪರ್ಚುನಿಟಿ ಶೇರ್ ಮಾಡ್ತಿರ್ತೀನಿ. ಸೊ ಎಂಗೇಜ್ ಆಗಿರಿ. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ, ಯಾಕಂದರೆ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ಡೈರೆಕ್ಟ್ಲಿ ನಿಮಗೆ ನಾನು ಯಾವುದೇ ಒಂದು ವೀಡಿಯೋಸ್ನ ಅಪ್ಲೋಡ್ ಮಾಡಿದ ಮೇಲೆ ನಿಮಗೆ ಡೈರೆಕ್ಟಾಗಿ ಸಿಗುತ್ತೆ. ಓಕೆ, ನೀವು ಡೈರೆಕ್ಟಾಗಿ ನೋಡ್ಬೋದು. ಓಕೆ, ವೆಲ್, ಓಕೆ, ಸೊ ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಲ್ಲೆಲ್ಲ ಅಂಡರ್ಸ್ಟ್ಯಾಂಡ್ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಏನೇ ಡೌಟ್ಸ್ ಇದ್ರೂ ಕೂಡ ಒಂದ್ಸರಿ ಕ್ಲಿಯರ್ ಮಾಡ್ಕೊಳ್ಳಿ. ಓಕೆ, ಸೊ ನಿಮ್ಮ ಒಪಿನಿಯನ್ನ ನಾನು ಕಮೆಂಟ್ ಬಾಕ್ಸಲ್ಲಿ ಕೂಡ ಹೇಳ್ಬೋದು. Okay, no worries, negative or positive I can take both. Okay, no problem, ಯಾಕಂದರೆ ಎಲ್ಲರೂ ಕೂಡ ಸೇಮ್ ಇರೋಕ್ಕಾಗಲ್ಲ, ರೈಟ್? ಸೊ ಒಬ್ಬೊಬ್ರಿಗೆ ನೆಗೆಟಿವ್ ಬಂದಿರುತ್ತೆ, ನೆಗೆಟಿವ್ ಹೇಳ್ತಾರೆ. Okay, positive, okay positive, I can take both. Okay.